I P L twenty twenty six ಬಗ್ಗೆ ಇವತ್ತಿನ ಸುಮಾರು ಅಪ್ಡೇಟ್ಸ್ ಇದ್ದಾವೆ. ಇದ್ರ ಬಗ್ಗೆ ಪ್ರತಿಯೊಂದು ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬ I P L fans ವಿಡಿಯೋನ ಒಂದು ಲೈಕ್ ಮಾಡಿ ಮತ್ತು ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯಾಗಿ I P L ನ ಪ್ರತಿಯೊಂದು ಅಪ್ಡೇಟ್ ನ ಶೇರ್ ಮಾಡ್ತಾ ಇದ್ದೀನಿ. ಹಾ, ಇನ್ನೊಂದು ವೆರಿ ವೆರಿ ಇಂಪಾರ್ಟೆಂಟ್. ಸೊ ಇನ್ನು ಯಾರು I P L fans Telegram ಗ್ರೂಪ್ಗೆ join ಆಗಿಲ್ಲ, ಈಗಲೇ ಪ್ರತಿಯೊಬ್ಬ I P L fans join ಆಗಿ. ಯಾಕೆಂದ್ರೆ ಪ್ರತಿಯೊಂದು each and every update within second fast ಆಗಿ ಅಲ್ಲಿ ನಾನು ಅಪ್ಡೇಟ್ ನ ಕೊಡ್ತಾ ಇರ್ತೀನಿ. ಸೊ ಪ್ರತಿಯೊಬ್ರು ಈಗಲೇ ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗಿ. ಟೆಲಿಗ್ರಾಮ್ ಚಾನಲ್ ನಾನು ಕಮೆಂಟ್ ಬಾಕ್ಸ್ ಅಲ್ಲಿ ಪಿನ್ ಮಾಡಿರ್ತೀನಿ, ಹೋಗಿ ಬೇಗ ಬೇಗ ಜಾಯ್ನ್ ಆಗಿ. ಫಸ್ಟ್ ಅಪ್ಡೇಟ್ ಏನಪ್ಪಾ ಅಂತ ಕೇಳಿದ್ರೆ, ಸನ್ ರೈಸರ್ಸ್ ಹೈದರಾಬಾದ್ಗೆ ಆಸ್ ಎ ಕ್ಯಾಪ್ಟನ್ ಆಗಿ ಪ್ಯಾಟ್ ಕಮಿನ್ಸ್ ಅವರು ಮತ್ತೊಮ್ಮೆ ಲೀಡ್ ಮಾಡಲಿದ್ದಾರೆ ಅಂತೇಳಿ ಅಫಿಷಿಯಲ್ ಆಗಿ ಅನೌನ್ಸ್ಮೆಂಟ್ ಬಂದಿದೆ. ಸೊ ಲಾಸ್ಟ್ ಎರಡು ವರ್ಷ, ಫಸ್ಟ್ ವರ್ಷ ಫೈನಲ್ಗೆ ಎಂಟ್ರಿ ಕೊಟ್ಟಿದ್ರು. Last I P L twenty twenty five ಅಲ್ಲಿ ಅಂತ ಪರಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿಲ್ಲ. ಬಟ್ ನೋಡಬೇಕು, next I P L twenty twenty six ಅಲ್ಲಿ ಪ್ಯಾಟ್ ಕಮಿನ್ಸ್ ಅವರ ಅಂಡರ್ ಕ್ಯಾಪ್ಟನ್ಸಿ ಅಲ್ಲಿ ಎಸ್ ಆರ್ ಎಸ್ ಟೀಮ್ ಯಾವ ರೀತಿ ಪರ್ಫಾರ್ಮೆನ್ಸ್ ಮಾಡುತ್ತೆ ಅಂತೇಳಿ. ಏನು ಎಸ್ ಆರ್ ಎಸ್ ಟೀಮ್ ಮತ್ತೊಮ್ಮೆ ಫೈನಲ್ಗೆ ಎಂಟ್ರಿ ಕೊಡ್ತಾರ ಅಥವಾ next I P L twenty twenty six ಅಲ್ಲಿ ಎಸ್ ಆರ್ ಎಚ್ ಚಾಂಪಿಯನ್ ಆಗುತ್ತಾ ಅಂತೇಳಿ ವೇಟ್ ಮಾಡಮ್ಮ. ನೆಕ್ಸ್ಟ್ ಅಪ್ಡೇಟ್ ಏನಪ್ಪಾ ಅಂತ ಕೇಳಿದ್ರೆ, W P L twenty twenty six ಬಗ್ಗೆ ಒಂದು ಇಂಟ್ರೆಸ್ಟಿಂಗ್ ಅಪ್ಡೇಟ್ ಬಂದಿದೆ. ಏನಪ್ಪಾ ಅಂದ್ರೆ, W P L twenty twenty six mini auction November twenty seventh ಗೆ ನಡೆಯುತ್ತೆ ಮತ್ತು ಲೈಕ್ಲಿ ಟು ಅಂದ್ರೆ W P L twenty twenty six start ಆಗೋದು ಅದು ಜನವರಿ ಏಳರಿಂದ ಸ್ಟಾರ್ಟ್ ಆಗುತ್ತೆ ಮತ್ತು ಎಂಡ್ ಆಗೋದು ಫೆಬ್ರವರಿ ಮೂರಕ್ಕೆ. ಈ W P L twenty twenty six ಆ ಒಂದು ಟೂರ್ನಮೆಂಟ್ ಕಂಪ್ಲೀಟ್ ಆಗುತ್ತೆ. ಅಂದ್ರೆ ನಾವು ಥಿಂಕ್ ಮಾಡಿದ್ರೆ ಈ ಒಂದು ಡಬ್ಲ್ಯೂ ಪಿ ಎಲ್ ಒಂದು ಅರ್ಲಿಯರ್ ಆಗಿ ಸ್ಟಾರ್ಟ್ ಆಗ್ತಾ ಇದೆ. So last W P L twenty twenty six February month ಅಲ್ಲಿ ಅಲ್ಲಿ ಸ್ಟಾರ್ಟ್ ಆಗಿತ್ತು. ಬಟ್ this time ಜನವರಿ ಏಳಕ್ಕೆ ಸ್ಟಾರ್ಟ್ ಆಗ್ತಾ ಇದೆ. ಸೊ ನೋಡಬೇಕು ಯಾವೆಲ್ಲ ಟೀಮು ಎಲ್ಲ ಪ್ರಿಪರೇಷನ್ ಮಾಡಿದ್ರೆ, ಆ ಒಂದು ಮೆಗಾ ಆಕ್ಷನ್ ಯಾವೆಲ್ಲ ಟೀಮು ಯಾವೆಲ್ಲ ಪ್ಲೇಯರ್ಸ್ಗೆ ಬೈ ಮಾಡ್ತಿದೆ. ಬಟ್ ಒಂದು ಮಾತ್ರ ಕನ್ಫರ್ಮ್, this time definite ಆಗಿ ಆ ಒಂದು ಕ್ರೇಜಿ ಜಾಸ್ತಿ ಆಗೋದು ಗ್ಯಾರಂಟಿ. ಯಾಕೆಂದ್ರೆ ರೀಸೆಂಟ್ ಆಗಿ ನಮ್ಮ ವುಮೆನ್ಸ್ ವರ್ಲ್ಡ್ ಕಪ್ ವಿನ್ ಆಗಿದ್ದಾರೆ. That is the very very important thing. ಈಗ ಒಂದು ನೆಕ್ಸ್ಟ್ ಲೆವೆಲ್ಗೆ ಹೋಗಿದೆ ಈ W P L twenty twenty six. ಒಂದು ರೇಂಜ್ ಅಲ್ಲಿ ಪರ್ಫಾರ್ಮೆನ್ಸ್ ಇರುತ್ತೆ, ಅದು ಮಾತ್ರ ಗ್ಯಾರಂಟಿ. ನೆಕ್ಸ್ಟ್ ಅಪ್ಡೇಟು, ಇದು ಮಾತ್ರ ಸರ್ಪ್ರೈಸ್ ಅಪ್ಡೇಟು. ಏನಪ್ಪಾ ಅಂದ್ರೆ, ಯಾವಾಗ ರವೀಂದ್ರ ಜಡೇಜಾ ಸಿ ಎಸ್ ಕೆ ಇಂದ ಆರ್ ಆರ್ ಗೆ ಟ್ರೇಡ್ ಆದ್ರು, ನಾವು ಥಿಂಕ್ ಮಾಡಿದ್ವಿ ಇಲ್ಲಿ ಸಿ ಎಸ್ ಕೆ ಮ್ಯಾನೇಜ್ಮೆಂಟ್ ಜಡ್ಡು ಅವರ ಜೊತೆ ಡಿಸ್ಕಷನ್ ಮಾಡಿ ಈ ಒಂದು ಟ್ರೇಡ್ ನ ಮಾಡಿದ್ದಾರೆ ಅಂತೇಳಿ. ಆದ್ರೆ ಇಲ್ಲ, ಆತರ ಆಗಿಲ್ಲ. ನಿನ್ನೆ ರೋಹಿತ್ ಜುಗ್ಲಾನ್ ಒಂದು ಬಿಗ್ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. ಏನಪ್ಪಾ ಅಂದ್ರೆ, ಆಕ್ಚುಲಿ ಈ ಒಂದು ಟ್ರೇಡ್ ಆಗಿದ್ದು ಖುದ್ದು ರವೀಂದ್ರ ಜಡೇಜಾ ಆರ್ ಆರ್ ಓನರ್ ಮನೋಜ್ ಅವರಿಗೆ ಅಪ್ರೋಚ್ ಮಾಡಿ, ಅವರ ಜೊತೆ ಡಿಸ್ಕಷನ್ ಮಾಡಿ ಈ ಒಂದು ಟ್ರೇಡ್ ನ ಮಾಡಿದ್ದಾರೆ ಅಂತೇಳಿ ಒಂದು ಹ್ಯೂಜ್ ಅಪ್ಡೇಟ್ ನ ಕೊಟ್ಟಿದ್ದಾರೆ. ಯಾವಾಗ ಸಂಜು ಸ್ಯಾಮ್ಸನ್ ಮತ್ತು ಟ್ರಿಸ್ಟನ್ ಸ್ಟಬ್ಸ್ ಆ ಒಂದು ಟ್ರೇಡ್ ಕ್ಯಾನ್ಸಲ್ ಆಯ್ತು, immediately Ravindra Jadeja R R owner Manoj Bhandari ಅವರಿಗೆ ಅಪ್ರೋಚ್ ಮಾಡಿ ಈ ಒಂದು ಟ್ರೇಡ್ ನಲ್ಲಿ ಡಿಸ್ಕಷನ್ ಮಾಡಿದ್ರು ಅಂತೇಳಿ ಖುದ್ದು ಆರ್ ಆರ್ ಓನರ್ ಮನೋಜ್ ಬಂಡಲೆ ಅವರು ಒಂದು ವಿಡಿಯೋದಲ್ಲಿ ಹೇಳಿದ್ದಾರೆ. ಅಂದ್ರೆ ಇದರ ಪ್ರಕಾರ ಇಲ್ಲಿ ನಾವು ಥಿಂಕ್ ಮಾಡಿದ್ರೆ ಸಿ ಎಸ್ ಕೆ ಮ್ಯಾನೇಜ್ಮೆಂಟ್ ಆಗಲಿ ಅಥವಾ ಎಂ ಎಸ್ ಧೋನಿ ಜಡೇಜಾ ಅವರ ಜೊತೆ ಡಿಸ್ಕಷನ್ ಮಾಡಿ ಈ ಒಂದು ಟ್ರೇಡ್ ಮಾಡಿದ್ದಾರೆ ಅಂತೇಳಿ. ಬಟ್ it's absolutely wrong. ಇದು ಆಗಿದ್ದು ಖುದ್ದು ರವೀಂದ್ರ ಜಡೇಜಾನೇ ಆರ್ ಆರ್ ಮ್ಯಾನೇಜ್ಮೆಂಟ್ಗೆ ಹೋಗಿ ಅಪ್ರೋಚ್ ಮಾಡಿದ್ದಾರೆ ಅಂತೇಳಿ ಖುದ್ದು ಮನೋಜ್ ಭಂಡಾರೆ ಅವರು ಒಂದು ಬಿಗ್ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ ಮತ್ತು ರೋಹಿತ್ ಜುಗ್ಲನ್ ಅವರ ಯೂಟ್ಯೂಬ್ ನಲ್ಲಿ ಒಂದು ಬಿಗ್ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. ಇಲ್ಲಿ C S K management all set Sanju ಸ್ಯಾಮ್ಸನ್ಗೆ all cash deal ಮುಖಾಂತರ ಟ್ರೇಡ್ ಮಾಡ್ಬೇಕಂತೇಳಿ ಯೋಚನೆ ಮಾಡ್ತಿದ್ರು. ಬಟ್ ಇಲ್ಲಿ ರವೀಂದ್ರ ಜಡೇಜಾ ಖುದ್ದಾಗಿ ಮನೋಜ್ ಭಂಡಾರೆ ಅವರಿಗೆ ಅಪ್ರೋಚ್ ಮಾಡಿದ್ರೆ ಅಂದ್ರೆ ಸೊ ಸಮಥಿಂಗ್ ಏನೋ ಆಗಿದೆ. ಬಟ್ ಅದನ್ನ ನಾವು ಮುಂದೆ ಡಿಸ್ಕಸ್ ಮಾಡೋಣ ಅದೇನಾಯ್ತು ಅಂತೇಳಿ. ಬಟ್ ಆಸ್ ಪರ್ ನಾವು ಖುದ್ದು ಮನೋಜ್ ಭಂಡಾರೆ ಅವರ ಪ್ರಕಾರ ಮತ್ತು ರೋಹಿತ್ ಜುಗ್ಲನ್ ಅವರ ಪ್ರಕಾರ ಖುದ್ದು ರವೀಂದ್ರ ಜಡೇಜಾನೇ ಆರ್ ಆರ್ ಮ್ಯಾನೇಜ್ಮೆಂಟ್ಗೆ ಅಪ್ರೋಚ್ ಮಾಡಿ ಈ ಒಂದು ಟ್ರೇಡ್ ನ ಮಾಡಿದ್ದಾರೆ ಅಂತೇಳಿ ಒಂದು ಬಿಗ್ ಸ್ಟೇಟ್ಮೆಂಟ್ ನ ಬಂದಿದೆ. ಇದು ಸದ್ಯ ಇರುವಂತಹ C S K team update. ಮತ್ತು C S K team ಇಂದ ಮತ್ತೊಂದು ಇನ್ಸೈಡ್ ರಿಪೋರ್ಟ್ ಬರ್ತದೆ. ಏನಪ್ಪಾ ಅಂದ್ರೆ next I P L twenty twenty six ಅಲ್ಲಿ ಎಂ ಎಸ್ ಧೋನಿ ಅವರು ಆಸ್ ಎ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಆಡ್ತಾ ಇದ್ದಾರೆ ಅಂತೇಳಿ ಒಂದು ಹ್ಯೂಜ್ ಅಪ್ಡೇಟ್ ಬರ್ತಾ ಇದೆ. So next I P L twenty twenty six ಅಲ್ಲಿ C S K ಪರ ಮೇ ಬಿ ಅಲ್ಲಿ ಸಂಜು ಸ್ಯಾಮ್ಸನ್ ವಿಕೆಟ್ ಕೀಪರ್ ಆಗಿ ಆಡಲಿದ್ದಾರೆ ಅಂತೇಳಿ ಒಂದು ಹ್ಯೂಜ್ ಅಪ್ಡೇಟ್ ಇದೆ ಗುರು. ಸೊ ನೋಡಬೇಕು ಆಸ್ ಎ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಎಂ ಎಸ್ ಧೋನಿ ಅವರು ಏನಾದ್ರು C S K ಟೀಮ್ಗೆ ಇಂಪ್ಯಾಕ್ಟ್ ಮಾಡ್ತಾರಾ ಅಥವಾ ಇಲ್ಲ ಅಂತೇಳಿ. ಸೊ ಪ್ರತಿಯೊಬ್ಬ C S K ಫ್ಯಾನ್ಸ್ ನೀವೇನಂತೀರಾ? ಧೋನಿ ಅವರು ಆಸ್ ಎ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಆಡ್ಬೇಕಾ ಅಥವಾ ಬೇಡ? ತಪ್ಪದೆ ಪ್ರತಿಯೊಬ್ಬ C S K fans comment ಮಾಡಿ. ನಾವು ಕಮೆಂಟ್ ಬಾಕ್ಸ್ ಅಲ್ಲಿ ಮತ್ತೊಮ್ಮೆ ಡಿಸ್ಕಸ್ ಮಾಡೋಣ. ನೆಕ್ಸ್ಟ್ ಅಪ್ಡೇಟ್, ನಿನ್ನೆ ರವಿಚಂದ್ರನ್ ಅಶ್ವಿನ್ R C B ಬಗ್ಗೆ ಒಂದು ಬಿಗ್ಗೆಸ್ಟ್ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. ಅವರ ಸ್ಟೇಟ್ಮೆಂಟ್ ಏನಪ್ಪಾ ಅಂದ್ರೆ ಅಟ್ ಪ್ರೆಸೆಂಟ್ I P L ಅಲ್ಲಿ the best finisher ಇರೋದು ಅದು R C B team ಅಲ್ಲಿ ಅಂತ ಒಂದು ಬಿಗ್ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. ಯಾಕೆ ಇಲ್ಲ ಗುರು, ಅಲ್ಲಿ ರೊಮಾರಿಯೋ ಶೆಫರ್ಡ್ ಇದ್ದಾರೆ, ಟಿಮ್ ಡೇವಿಡ್ ಇದ್ದಾರೆ ಮತ್ತು ಜಿತೇಶ್ ಶರ್ಮಾ ಇದ್ದಾರೆ. If suppose Jitesh Sharma flop ಆದ್ರೆ ಅಲ್ಲಿ ಟಿಮ್ ಡೇವಿಡ್ ಫಿನಿಶ್ ಮಾಡ್ತಾರೆ, ಟಿಮ್ ಡೇವಿಡ್ ಫ್ಲಾಪ್ ಆದ್ರೆ ಅಲ್ಲಿ ರೊಮಾರಿಯೋ ಶೆಫರ್ಡ್ ಫಿನಿಶ್ ಮಾಡ್ತಾರೆ. ಇಂಥ ಇಂಥ ಫೈರ್ ಪವರ್ ಪ್ಯಾಕ್ ಇರ್ಬೇಕಾದ್ರೆ R C B team ಒಂದು ಬೆಸ್ಟ್ ಫಿನಿಶಿಂಗ್ ಕೊಡಲ್ವಾ? Exactly hundred percent best finishing ಮಾಡ್ತಾರೆ ಅಂತ ಒಂದು ಕೋರ್ನ ಸೆಟ್ ಮಾಡಿದರೆ ಇದೆಲ್ಲ ನಾವು ಕ್ರೆಡಿಟ್ ಕೊಡ್ಲೇಬೇಕಿಲ್ಲಿ R C B ಮ್ಯಾನೇಜ್ಮೆಂಟ್ಗೆ. ಡಿ ಕೆ ಆಗಲಿ ಮತ್ತು ಮೊಹಮ್ಮದ್ ಬೋಬಟ್ ಆಗಲಿ ಮತ್ತು ಆಂಡಿ ಫ್ಲವರ್ ಆಗಲಿ ಇಂಥ ಇಂಥ ಪ್ಲಾನ್ಸ್ ನ ಮಾಡಿದ್ರು. ಆ ಒಂದು ಪ್ಲಾನ್ಸ್ ಇವತ್ತು ವರ್ಕೌಟ್ ಆಗ್ತಾ ಇದೆ. Just I P L twenty twenty five ಅಷ್ಟೆಲ್ಲ, ಇನ್ನು ಐದು ವರ್ಷ ಆದ್ರೂ ಈ ಟೀಮು ಬಗ್ಗೋ ಮಾತೇ ಇಲ್ಲ. ಸೊ ನೀವೇನಂದ್ರೆ R C B fans ತಪ್ಪದೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಈ ಒಂದು ಅಪ್ಡೇಟ್ ಅಲ್ಲಿ ಏನಾದ್ರೂ ಡೌಟ್ ಇದ್ರೆ ಕಮೆಂಟ್ ಮಾಡಿ, ನಿಮ್ಮೆಲ್ಲಾ ಕಮೆಂಟ್ಸ್ಗೆ ಆನ್ಸರ್ ಮಾಡ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.